Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ವಾಯ್ಸ್ ಸ್ವಲ್ಪ ಹೋಗಿದೆ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಹಾಯ್ ಮಾಡಿ ನೀವೆಲ್ರಿಗೂ. ಹಾಯ್ ಹೇಳ್ಬೇಕು ಬಾಯಲ್ಲಿ. ಹಾಯ್, ಓಕೆ. ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ಯಾಕೆ ಏನು ಅಂತ ಕಂಪ್ಲೀಟ್ ವ್ಲಾಗ್ ನೋಡಿ ಗೊತ್ತಾಗುತ್ತೆ. ಓಕೆ, ಹೋಗ್ ತಾತ ನಿಂದೆ ನಿಂತ್ಕೋ, ಹೋಗು ಹೋಗು. ಎಲ್ಲಿ ಬಂದಿದ್ದೀವಿ? ಎಲ್ಲಿ ಎಲ್ಲಿ ರಿಯಾ? ಬರುತ್ತೆ ಟಿಕೆಟ್ ತಗೊಂಡು. ಹಾಂ,
ಅದು ಅರ್ಧ ಗಂಟೆ ಮುಂಚೆನೆ
ರಿಯಾ ಹಾಯ್ ಹೇಳು. ಹೇಳಲ್ವಾ? ಜಾಗ ಬಿಟ್ಕೊಡು ನನಗೆ. ನಂದು ನಂದು ಬಿಟ್ಕೊಡಿ, ಬಿಟ್ಕೊಡಮ್ಮ. ನಂದು ನಂದು ಜಾಗ ಅದು. ಯಾರ್ದದು ಜಾಗ? ತಾತಂದಲ್ವಾ ಅದು?
ನಾನು ಹಂಗೆ ಮಾಡ್ತಿದ್ದೆ ಮನೇಲಿ.
ಬಿಡು ಬಿಡು ಬಿಡು, ಜಾಗ ಬಿಡು ಬಿಡು.
ಹಾಯ್, ನಿಮಗೆಲ್ಲರಿಗೂ ಹೇಳಿರೋ ಹಾಗೆ ನಾವು ಊರಿಗೆ ಹೋಗ್ತಾ ಇದ್ವಿ. ಊರು ಅಂದರೆ ನಮ್ಮ ಊರಲ್ಲ, ಇದು ಉಳೇನಹಳ್ಳಿ ಅಂತ. ಅಲ್ಲಿ ಒಂದು ಫಂಕ್ಷನ್ ಇತ್ತು, ಎಂಗೇಜ್ಮೆಂಟ್ ಇತ್ತು. ಆ ರೀಸನಿಂದ ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಅಜ್ಜಿಯವರ ಅಕ್ಕನ ಸಾರಿ ಅಕ್ಕ ಸಾರಿ ನಮ್ಮ ಅಜ್ಜಿಯವರ ತಂಗಿ ಮೊಮ್ಮಗಳದ್ದು ಎಂಗೇಜ್ಮೆಂಟ್ ಇದ್ದಿದ್ದು. ಸೊ ಆ ಒಂದು ರೀಸನಿಂದ ನಾವು ಊರಿಗೆ ಹೊರಟಿದ್ವಿ. ಆ್ಯಕ್ಚುಲಿ ತುಂಬಾ ದಿನಗಳ ನಂತರ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದು. ತುಂಬ ಅಂದರೆ ತುಂಬ ಒಂಥರ ಹಳೆ ಮೆಮೊರೀಸ್ ಎಲ್ಲ ರಿಪೀಟ್ ಆಯಿತು ನನಗಂತೂ ಆ ಟೈಮಲ್ಲಿ. ಆಲ್ಮೋಸ್ಟ್ 6-7 ಇಯರ್ಸ್ ಬ್ಯಾಕ್ ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದು. ಅಂದರೆ ನಮ್ಮ ಊರಿಗೆ ಅಂತ ಅವಾಗ ಹೋಗ್ತಾ ಇದ್ದಿದ್ದು. ಅದಾದಮೇಲೆ ಕೊರೋನಾ ಬಂತು. ಕೊರೋನಾ ಆದಮೇಲೆ ಅಮ್ಮಗೆ ಹೆಲ್ತ್ ಇಶ್ಯೂ ಅಂತ ನಾವೆಲ್ಲೂ ಊರಿಗೆ ಹೋಗೇ ಇರಲಿಲ್ಲ. ಎಕ್ಸ್ಪೆಷಲಿ ಟ್ರೈನಲ್ಲಂತೂ ನಾವು ಟ್ರಾವೆಲೇ ಮಾಡಿರಲಿಲ್ಲ. ತುಂಬ ವರ್ಷಗಳಾದಮೇಲೆ ಟ್ರೈನಲ್ಲಿ ಹೋಗಿದ್ದು. ಇಲ್ಲಿಂದ ಚನ್ನರಾಯಪಟ್ಟಣ ಹೋದ್ವಿ. ಚನ್ನರಾಯಪಟ್ಟಣದಿಂದ ಮತ್ತೆ ನಾವು ಬಸ್ ಕ್ಯಾಚ್ ಮಾಡಬೇಕಿತ್ತು. ಸೊ ಬಸ್ಸಲ್ಲಿ ಕನೆಕ್ಟ್ ಮಾಡ್ಕೊಂಡ್ವಿ. ಡೈರೆಕ್ಟ್ ಅದಕ್ಕೆ ಟ್ರೈನ್ ಫೆಸಿಲಿಟಿ ಇರಲಿಲ್ಲ ಊರಿಗೆ ಅಂತ. ಸೊ ನನಗೆ ಆ ಟೈಮಲ್ಲಿ ಬೇರೆ ಹುಷಾರು ಬೇರೆ ಇರಲಿಲ್ಲ, ಕೋಲ್ಡ್ ಬೇರೆ ಜಾಸ್ತಿ ಆಗಿತ್ತು. ಮೈ ಗಾಡ್, ನನ್ಗೆ ಹುಷಾರಿಲ್ಲ ಅಂತಲ್ಲ, ರಿಯಾಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂ ಆಗೋಗಿತ್ತು. ಅವ್ಳಿಗೆ ಅವಾಗ ಸ್ವಲ್ಪ ಜ್ವರ ಕಮ್ಮಿ ಆಗಿತ್ತು. ಬಟ್ ಸ್ಟಿಲ್ ಅಪ್ಪ ಹೆಂಗಾದರೂ ಲೈಕ್ ಸಿರಪ್ ಎಲ್ಲ ತೊಗೊಬಾ, ಏನೂ ಆಗೋಲ್ಲ ಅಂತ ಧೈರ್ಯ ಹೇಳಿದ್ದಕ್ಕೆ ನಾನು ಹೋಗಿದ್ದಾಯಿತು. ಫೈನಲಿ ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ 3, 4 ಏನೋ ಆಗಿತ್ತು. ಸೊ ಈವ್ನಿಂಗ್ ನಾವು ಸ್ವಲ್ಪ ಸಿಟಿ ಕಡೆ, ಅಂದರೆ ಆ ಊರು ಅಲ್ಲಿರೋ ಸಿಟಿ, ಸ್ವಲ್ಪ ಸಿಟಿ ಕಡೆ ಹೋಗಬೇಕಿತ್ತು. Because ಅವಳಿಗೆ, ಮೀನ್ಸ್ ಮದುವೆ ಹುಡುಗಿಗೆ ಜ್ಯುವೆಲ್ರಿ ಶಾಪ್ ಮಾಡಬೇಕಿತ್ತು. ನಾವು ಮೀಶೋದಲ್ಲಿ ಆರ್ಡರ್ ಮಾಡಿದ್ವಿ, ಬಟ್ ಮೀಶೋದಲ್ಲಿ ರಿಸೀವ್ ಆಗಲಿಲ್ಲ. ಡೇಟ್ ತುಂಬ ಪೋಸ್ಟ್ ಆಗ್ತಾನೇ ಇತ್ತು. ಸೊ ಅದಕ್ಕೋಸ್ಕರ ರೆಂಟಿಗೆ ಬೈ ಮಾಡೋಣ ಅಂತ ನಾವು ಸಿಟಿ ಸೈಡ್ಗೆ ಹೋದ್ವಿ. ಸಿಟಿ ಸೈಡ್ ರೆಂಟಿಗೆ ನಮಗೆ ಬೇಕಾಗಿರುವಂಥ ಜ್ಯುವೆಲ್ರಿ ಅಂತೂ ನಮ್ಗೆ ಆ ಟೈಮಿಗೆ ಕರೆಕ್ಟಾಗಿ ಸಿಕ್ತು. Thank god ಅಂತ ಅಂದ್ಕೊಂಡು ಎಷ್ಟು ಮೂರು ನಾಲ್ಕು ಬಳೆ ಶಾಪು ಅಥವಾ ಲೈಕ್ ಮೇಕ್ ಓವರ್ ಸ್ಟುಡಿಯೋ ಎಲ್ಲ ನೋಡಿದ್ವಿ, ಎಲ್ಲೂ ಅವೈಲಬಲ್ ಇರಲಿಲ್ಲ. ಅಲ್ಲಿ ಒಂದು ಸ್ಟುಡಿಯೋದಲ್ಲಿ ಮಾತ್ರ ಅವೈಲಬಲ್ ಇತ್ತು, ರೆಂಟಿಗೆ ಕೊಟ್ಟರು ಅವರು. ಸೊ ಅದು ಲೆಹೆಂಗಾಗೆ ಗೋಲ್ಡ್ ಜ್ಯುವೆಲ್ರೀಸ್ ಅಷ್ಟು, ಗೋಲ್ಡ್ ಫಿನಿಶ್ ಇರುವಂಥ ಜ್ಯುವೆಲ್ರೀಸ್ ಅಷ್ಟು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಆ ರೀಸನಿಂದ ನನಗೆ ಸಿಲ್ವರ್ ಫಿನಿಶ್ ಇರೋವಂಥ ಐದರ್ ಸ್ಟಡ್ಸ್ ಅಥವಾ ಸ್ಟೋನ್ಸ್, ಪರ್ಲ್ಸ್ ಇರೋ ಅಂಥ ನಾನು ಹುಡುಕ್ತಾ ಇದ್ದಿದ್ದು. ಅದೇ ಥರ ಮೀಶೋದಲ್ಲಿ ಆರ್ಡರ್ ಮಾಡಿದ್ದು ಕೂಡ. ಫೈನಲಿ ಇದು ಆ್ಯಕ್ಚುಲಿ ಡೇ ಬಿಫೋರ್ ಒಂದಿನ ಹಿಂದೆ ಮದುವೆ, ಅವಳು ಕೇಕ್ ಕಟ್ ಮಾಡ್ತಿರೋದೇ, ಅವಳದೇ ಮದುವೆ ನಡೀತಾ ಇರೋದು, ಎಂಗೇಜ್ಮೆಂಟ್ ನಡೀತಿರೋದು ಇವಾಗ. ನೆಕ್ಸ್ಟ್ ಇನ್ನು 3 ಟು 4 ಮಂತ್ಸ್ ಆಗುತ್ತೆ ಅವಳ ಮದುವೆಗೆ. ಅವಳದು ಡೇ ಬಿಫೋರ್ ಎಸ್ಟರ್ಡೇ ಬರ್ಡೇ ಇತ್ತು. ಸೊ ಬರ್ಡೇ ಕೇಕ್ ಕಟ್ ಮಾಡಿಸಿರ್ಲಿಲ್ಲ. ಎಲ್ಲರೂ ಬಂದಾಗ ಕೇಕ್ ಕಟ್ ಮಾಡ್ಸೋಣ ಅಂತ ವೇಟಿಂಗಲ್ಲಿ ಇಟ್ಟಿದ್ರು. ನಾವು ಎಲ್ಲ ಸೇರಿದಾಗ ಕೇಕ್ ಕಟ್ ಮಾಡಿಸಿದ್ದಾರೆ. ನಾವಂತೂ ಬೆಳಗ್ಗೆ ಎದ್ದಾಗ ಆಲ್ಮೋಸ್ಟ್ 7:30, 8 ಓ ಕ್ಲಾಕ್ ಎದ್ದಿದ್ದೀವಿ. ನಾವೇನೂ ಹೆಲ್ಪೇ ಮಾಡಲಿಲ್ಲ ಪಾಪ. ಚಾಪಿಂಗ್ ಎಲ್ಲ ಮಾಡಿಬಿಟ್ಟಿದ್ರು, ಈರುಳ್ಳಿ ಅದು ಎಲ್ಲ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡಿದ್ರು. ನಾವು ಎದ್ದೋಗಿ ಫ್ರೆಶಪ್ ಆಗಿಬಿಟ್ಟು ಹುಡ್ಗಿನ ರೆಡಿ ಮಾಡಬೇಕು ಅಂತ ಹೇಳಿದರು ನನಗೆ ಫಸ್ಟೇ. ಸೊ ಅದಕ್ಕೋಸ್ಕರ ನಾನು ಸ್ಟ್ರೈಟ್ನರು, ಹೇರ್ ಡ್ರೈಯರ್ ಇರಲಿಲ್ಲ, ಸಾರಿ, ಸ್ಟ್ರೈಟ್ನರ್ ಎಲ್ಲ ತೊಗೊಂಡು ಹೋಗಿದ್ದೆ. ಸೊ ಅವಳು ತುಂಬ ಕರ್ಲಿ ಹೇರ್ ಇದೆ, ಅಂದರೆ ತುಂಬ ಕರ್ಲಿ ಇದೆ, ಕೂದಲು ತಿಕ್ಕಿದೆ, ಬಟ್ ಕರ್ಲಿ ಇತ್ತು. ಸೊ ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ನನಗೆ 1 ಅವರ್ ಬೇಕಾಗುತ್ತೆ ಅಂತ ಫಸ್ಟ್ ಸ್ಟ್ರೈಟ್ನಿಂಗ್ ಮುಗಿಸ್ಕೊಂಬಿಡೋಣ ಅಂತ ನಾನು ಸ್ಟಾರ್ಟ್ ಮಾಡಿದ್ದು 8:30, 9 ಓ ಕ್ಲಾಕ್ಗೆಲ್ಲ ನಾನು ಅವಳನ್ನ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಕೂದಲು ಕಂಪ್ಲೀಟಾಗಿ ನೀಟಾಗಿ ಸ್ಟ್ರೈಟಿಂಗ್ ಮಾಡೋದಕ್ಕೆ ಆಲ್ಮೋಸ್ಟ್ 1 ಅವರ್ ಆಗೇ ಹೋಯಿತು. Because ತುಂಬ ತಿಕ್ಕಿದೆ ಮತ್ತು ಅದು ಕರ್ಲಿ ಇರೋದ್ರಿಂದ ಸ್ಟ್ರೈಟ್ನಿಂಗ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ತಾ ಇತ್ತು. ಅದಕ್ಕೋಸ್ಕರ ಅಂತಲೇ ನಾನು ಸ್ವಲ್ಪ ಬೇಗ ರೆಡಿ ಮಾಡ್ಸೋದಕ್ಕೆ ಅಂತಲೇ ಕರ್ಕೊಂಡು ಹೋದೆ ಅವಳನ್ನ. ಅವಳು ಇಷ್ಟು ಬೇಗ ರೆಡಿ ಆಗಬೇಕಂತ ಕೇಳ್ತಾ ಇದ್ಲು, ಬಟ್ ಟೈಮಿಂಗ್ ಪಿಕಪ್ ಆಗಬೇಕಾಗಿತ್ತಲ್ಲ. ಫಸ್ಟ್ ಒಂದು ರೌಂಡ್ ಎಲ್ಲ ನೀಟಾಗಿ ಎಲ್ಲ ಸ್ಟ್ರೈಟ್ನಿಂಗ್ ಮುಗಿಸ್ಕೊಂಡು, ಫಸ್ಟ್ ಮೇಕಪ್ ಎಲ್ಲ ಮಾಡಿ, ಎಂಡಿಂಗಲ್ಲಿ ಕೂಡ ನಾವು ಇನ್ನೊಂದು ಸತಿ ಸ್ಟ್ರೈಟ್ನಿಂಗ್ ಮಾಡಿ ಹೇರ್ ಸ್ಟೈಲ್ ಮಾಡೋಣ ಅಂತ ಫಿಕ್ಸ್ ಆಗಿತ್ತು. ಅಲ್ಲಿ ಮೇ ಬಿ ನಿಮಗೆ ಕಾಣಿಸ್ತಿರ್ಬೋದು, ಅದು ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿರೋರು ಆ್ಯಕ್ಚುಲಿ ಹೇರ್ ಸ್ಟೈಲ್ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ರು ಹೇರ್ ಸ್ಟೈಲ್. ನನಗೆ ಅಷ್ಟೊಂದು, ನಾನು ಅಂದ್ಕೊಂಡಿದ್ದು ಜಸ್ಟ್ ಫ್ರಂಟ್ ಬ್ರೈಡ್ ಹಾಕ್ಬಿಟ್ಟು ಲೈ ಹಿಂದೆಗಡೆಗೆ ಸಮ್ ಇದು ಬರುತ್ತೆ ಹೇರ್ ಆ್ಯಕ್ಸೆಸರಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಅವ್ರು ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದ್ರು. ನನಗೆ ಅಷ್ಟೊಂದು ಹೇರ್ ಸ್ಟೈಲ್ ಬರೋಲ್ಲ. ಮೇಕಪ್ ಆದರೆ I knew, ಸ್ವಲ್ಪ ಸೆಲ್ಫ್ ಗ್ರೂಮಿಂಗ್ ಕ್ಲಾಸ್ಗೆ ಹೋಗಿರೋದ್ರಿಂದ ನನ್ಗೇನು ಗೊತ್ತಿದೆಯೋ ಅದ್ರಲ್ಲಿ ನಾನು ಮ್ಯಾನೇಜ್ ಮಾಡ್ತೀನಿ. ಬಟ್ ಹೇರ್ ಸ್ಟೈಲ್ ನನಗೆ ತುಂಬ ಕಷ್ಟ, ಅಂದರೆ ನನಗೆ ಬರೋದಿಲ್ಲ ಹೇರ್ ಸ್ಟೈಲ್ ಮಾಡೋದಕ್ಕೆ. ಸೊ ಅವ್ರ ಹೆಲ್ಪ್ ತಗೊಂಡೆ. ಮೇಕಪ್ ತುಂಬ, ಅಂದರೆ ಅವಳ ಲೆಹೆಂಗಾಗೆ ಆ ಜ್ಯುವೆಲ್ರಿಗೆ, ಓ ಮೈ ಗಾಡ್, ಸಖತ್ತಾಗಿ ಕಾಣಿಸ್ತಿತ್ತು. ನಾನು ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡಿದ್ದೆ ಜ್ಯುವೆಲ್ರಿನ. ನಾನು ಇನ್ನೂ ಬೇರೆ ಥರ ಸಿಗುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಇದು ಸಿಕ್ಕಿದ್ದೇ ಹೆಚ್ಚು, because ಹಳ್ಳಿ ಕಡೆ ಅಲ್ವಾ, ಅವರು ಆ ಥರ ಎಲ್ಲ ಇಡಲ್ಲ. ನನಗೆ ಅವತ್ತೇ ಬೇರೆ ಸ್ವಲ್ಪ ತುಂಬ ಕೋಲ್ಡ್ ಇನ್ನೂ ಜಾಸ್ತಿ ಆಗೋಯಿತು, because ಹಳ್ಳಿಗಳ ಕಡೆ ಎಷ್ಟು ಚಳಿ ಇರುತ್ತೆ ಅಂತ ಗೊತ್ತಲ್ಲ ನಿಮ್ಗಳಿಗೂ. ಸೊ ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು. ಅದು ಬೇರೆ ಅವತ್ತು ಮಳೆ, ಎಂಗೇಜ್ಮೆಂಟ್ ದಿನವೇ ಮಳೆ, ಬೆಳಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗೋಯಿತು. ನನಗೆ ಸಿಕ್ಕಾಪಟ್ಟೆ ಕೋಲ್ಡ್ ಹೆವಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗೋಯಿತು. ಟ್ಯಾಬ್ಲೆಟ್ ಬೇರೆ ನಾನು ಮರ್ತೇ ಹೋಗ್ಬಿಟ್ಟು, ಕೋಲ್ಡ್ ಕಮ್ಮಿ ಆಯ್ತಲ್ಲ ಅಂತ ಅಂದ್ಕೊಂಡು ನಾನು ಟ್ಯಾಬ್ಲೆಟ್ ತೊಗೊಂಡು ಹೋಗಿರಲಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ಅಂದ್ಕೊಂಡೆ ನಾನು ಟ್ಯಾಬ್ಲೆಟ್ ಆದರೂ ತೊಗೊಂಡು ಹೋಗಬೇಕಿತ್ತು ಅಂತ. ಬಟ್ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದ್ದರಿಂದ ನನ್ಗೆ ತುಂಬ ಟಯರ್ಡ್ ಫೀಲ್ ಆಗ್ತಿತ್ತು. ಯಾಕೆ ಅಂತ ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗ್ತಿತ್ತು. ಬಟ್ ಸ್ಟಿಲ್ ಹೇಗೋ ಮ್ಯಾನೇಜ್ ಮಾಡಿ ಅವಳಿಗೆ ಮೇಕಪ್ ಮಾಡಿದೆ, ಮೇಕಪ್ ಫಿನಿಷ್ ಮಾಡಿದೆ. ಹೇರ್ ಸ್ಟೈಲ್ಗೆ ಹೆಲ್ಪ್ ಇದ್ದಿದ್ದರಿಂದ ನನಗೂ ಅಂದರೆ ಹೇರ್ ಸ್ಟೈಲ್ ಮಾಡೋಕ್ಕೆ ಒಬ್ಬರು ಇದ್ದಿದ್ದರಿಂದ ನನಗೂ ತುಂಬ ಹೆಲ್ಪ್ ಆಯಿತು. Because ಯಾರಿಗೂ ಮೇಕಪ್ ಆರ್ಟಿಸ್ಟ್ ಆ ಥರ ಯಾರಿಗೂ ನಾವು ಏನೂ ಹೇಳಿರಲಿಲ್ಲ. ನಾವೇ ಮೇಕಪ್ ಮಾಡ್ಕೊಂಬಿಡೋಣ, ನಾವೇ ಮೇಕಪ್ ಮಾಡೋಣ ಅಂತಲೇ ಸುಮ್ಮನಾಗಿದ್ದೆ. ಯಾಕಂದರೆ ಮದುವೆ ಇದೆ, ಮದುವೆ ಟೈಮಲ್ಲಿ ಬೇಕಂದರೆ ಯಾರಿಗಾದ್ರೂ ಹೇಳೋಣ ಅಂತಲೇ. ಲೈಕ್ ಮೇಕಪ್ ಲೈಕ್ ಆ ಲೆಹೆಂಗಾಗೆ ಆ ಮೇಕಪ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನನಗೆ ತುಂಬ ಇಷ್ಟ ಆಯಿತು. ಲೈಕ್ ಆ ಜ್ಯುವೆಲ್ರೀಸ್ ಆಗಿರ್ಬೋದು, ಅದು ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಕ್ ನೆಕ್ಸ್ಟ್ ಬಳೆ ನಾವು ವೆಲ್ವೆಟ್ ಅವಳಿಗೆ ಫೋಟೋಸ್ ಎಲ್ಲ ಕಳಿಸಿದ್ವಿ, ಇದೇ ಥರನೇ ಬಳೆ ತೊಗೋಬೇಕು, ಹೀಗೆ ಹೀಗೆ ಇರಬೇಕು ಅಂತ. ಸೊ ಅದೇ ಥರನೇ ಅವಳು ಬಳೆ ತೊಗೊಂಡಿದ್ಲು. ಬಟ್ ಆದರೆ ಅದು ending like side bangle, stone ಬ್ಯಾಂಗಲ್ಸೇ ಬೇಕಿತ್ತು, ಲೆಹೆಂಗಾಗೆ ಅದೇ ಮ್ಯಾಚ್ ಆಗ್ತಿದ್ದಿದ್ದು. ಸೊ ಆ ರೀಸನಿಂದ ನಾವು ಅದೇ ಥರನೇ ಬ್ಯಾಂಗಲ್ಸ್ನ ಹುಡುಕಿದ್ವಿ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು, ಏನೂ ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಟೈಮಲ್ಲಿ ತೊಗೊಳ್ಳೇಬೇಕು ಅಂತ ತೊಗೊಂಡಿದ್ದಾಯಿತು. This was a complete like ಆ ಜ್ಯುವೆಲ್ರಿ ಸೆಟ್ ಅಂತೂ ತುಂಬ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ನಾನು ಹೇಗೆ ಮ್ಯಾಚ್ ಆಗುತ್ತೋ ಆಗಲ್ವೋ ಅಂತ ಅಂದ್ಕೊತಾ ಇದ್ದೆ, ಬಟ್ ತುಂಬ ಚೆನ್ನಾಗಿ ಮ್ಯಾಚ್ ಆಯಿತು ಕೂಡ ಅವಳಿಗೆ.
Hi, hello, good afternoon ಅಲ್ಲ.
ಅಲ್ಲಿ ಹೋಗಿ ಅದು ಇದು ತುಂಡಾರ
ಓಕೆ, ಇವತ್ತಿನ ವ್ಲಾಗ್, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಇವತ್ತು ಏನಕ್ಕೆ ಊರಿಗೆ ಬಂದಿದ್ದು ಅಂತ ಅಂದರೆ ಇವರ ಎಂಗೇಜ್ಮೆಂಟ್ಗೋಸ್ಕರ ಬಂದಿದ್ದು.
ಎಲ್ಲ ಹುಚ್ಚಿ ಐತಿ ಏನ್ ನೆನೆಸ್ತಿಲ್ಲ ಹಂಗೆ. ಇವತ್ತು ಮಾಡಿದ್ ಮತ್ತೆ ಕ್ಲಿಪ್ ಹಾಕಿ ಬರ್ತಾನೆ ಕೊಡ್ತಾರೆ ಯಾರು ಮೇಕ್ ಯಾರಕ್ಕೆ ಕುಕ್ಕ
ನೋಡಿ, ಬೆನ್ ಸ್ಟ್ರೈಟ್ ಮಾಡು. ಹಂಗೆ ಹೇಗೆ ಕಾಣಿಸ್ತಿದ್ದಾಳೆ.
ಕೂರು.
ಬಂದು ಹುಡುಗ ಯಾರು ತೋರ್ಸೋಣ.
ಯಾಕೆ ತೆಗ್ದು ಹೋಗ್ತಿಲ್ಲ ಹಾಕಬೇಕು.
ಸಾಮಾನ್ ಮಗ.
ನೀನೇ
ಹುಡುಗಿ, ನೀರು ನೀರಿದೆ, ಎತ್ಕೋ, ನೀರಿದೆ.
ದೀಪ ಕಚ್ಚ.
ಹುಡುಗ ಬಂದಿದೆ, ಬಾ ಇಲ್ಲಿ ನೋಡಿ ಬಂತೆ.
ದೀಪ ಹಚ್ಚರಿ.
ಏ, ಬಿಡು ಬಿಡು ನಮ್ರತ.
ಬಿಡುದಿಲ್ಲ, ಬಿಡು. ದೀಪ ಕಚ್ಚ ಮಗ. ಎರಡು ಕಡೆ, ಎರಡು.
ಹಾ, ಈಗ ಬಂದ.
ಈಗ ಯಾಕೆ ಹಚ್ಚವ? ಅದು ಆಮೇಲೆ ಹಚ್ಚೋದು.
ಯಾರು ಹೇಳೋರಿಲ್ವಾ?
ಇಲ್ಲೇ ನಾನೇ ಹತ್ತಿದಾರೆ ಅಂತ ಸುಮ್ಮನೆ ಅದೇ.
ಇನ್ನೊಂದು ಗಿರ್ಕ್ಯ.
ಅದೆಲ್ಲ ತೋರ್ಕೊಂಡು ಕಚ್ಚೋದು, ಆ ಕಡೆಯಿಂದ ಕಚ್ಚು.
ಓನಮ್ಮ, ತಾತ ಐತ್ ನೋಡಲ್ಲಿ, ತಾತ ಐತ್, ಹೋಗಪ್ಪ.
ಬತ್ತಿ ಬತ್ತಿ.
ಏನ್ ಬೇಕು?
ಸರಿ ಸರಿ ಸರಿ.
ಓನಮ್ಮ,
ನೀನು ಹಚ್ಚ ಮಗ.
ಅದು ಮಾಮಿಗೆ.
ಗೀರ್ಕೊಂಡು ಹಚ್ಚ, ಅದು ಸೌಂಡ್ ಬರಲ್ಲ ಅದು.
ಆಮೇಲೆ ಆಮೇಲೆ ನಮ್ಗೆ ಹೊಡಿತಾರಲ್ಲಿ.
ಕಟ್ಟಿಲ್ಲ ಅದು.
ತಾತನ್ ಕೇಳೋಗಲ್ಲ, ಜಿಲೇಬಿ ಕೊಡ್ತೋಗು.
ಹೋಗು. ಆ ಬೆಂಕಿ ಯಾರ ಮೇಲೆ ಹಚ್ತೀಯ?
ತಾತ ಜಿಲೇಬಿ ಕೊಡು.
ಬತ್ತಿ ಬತ್ತಿ ಇಸ್ಕೊ, ಹಂಗೆ ಬತ್ತಿ ಇಸ್ಕೊ. ಅದನ್ನ ಹಚ್ಚಿ ಈಗಲೇ ಹಚ್ಚಿದ್ರು. ಅದ್ರ ಇನ್ನೊಂದು ಹಚ್ಚೋನು, ಇನ್ನೊಂದು ಹಚ್ಚೋತ್ತಿಗೆ ಇನ್ನೊಂದು.
ಅದು ದೃಷ್ಟಿದ ಆಮೇಲೆ ಹಾಕ್ಬೇಕಿತ್ತು.
ಹೋಲ್ಸ್ಬಾರ್ದು, ಹೋಲ್ಸ್ಬಾರ್ದು. ಹಚ್ಬಿಟ್ಟೈತೆ, ಏನು ಮಾಡೋದು?
ಅದನ್ನ ಹಚ್ಬಿಡತ್ತೆ.
ಹಚ್ತೇನಾ? ಬತ್ತಿಚ್ಚಿಲ್ಲ.
ಹಾಂ, ಹಚ್ಕೊತ ಬಿಡು. ಇದನ್ನು ಹಚ್ಚಿ ಬಿಡವ. ಅದು ಹಚ್ಚಿ ಮಗ, ಹಚ್ಚಿ ಬಿಟ್ಟಿದ್ಯಾ ಒಂದು?
ಹಚ್ಚಿ ಬಿಟ್ಟಿದ್ಯಾ ಅಲ್ಲೇ?
ಅದೃಷ್ಟಕ್ಕೆ ಕೊನೆಗೆ ಮಾಡ್ಬೇಕಿತ್ತು.
ಅವಳು ಹಚ್ಚಿ ಬಿಟ್ಟಿದ್ಲ ಅದ್ದೇಯ.
ಬಿಡು, ಅಲ್ಲಿ ಉರಿತಾ ಇರ್ತದೆ ಎಣ್ಣೆ ಹಾಕಿ.
ಹ್ಞೂ, ಹಾಕಲ್ಲಿ. ಹ್ಞೂ, ತಗೋ ಇಟ್ಕ. ಹಾಂ, ಬಾ.
ಬಲ್ಗಾಲ್ ಬಲ್ಗಡೆಯಿಂದ.
ಹೋಗಿ ಬರ್ರಿ.
ಬಲ್ಗಾಲ್ ಇದು ಮಾಡ್ಕೊಂಡು ಮುಂದಕ್ಕೆ ಹೋಗು.
ಬಾ ಈ ಕಡೆ. ನಮಸ್ಕಾರ ಮಾಡ್ಕೊಂಡು ಕುತ್ಕ. ಈ ಕಡೆ ತಿರ್ಕ. ನಮಸ್ಕಾರ ಮಾಡ್ಕೊಂಡು ಕೈ ಮುಕ್ಕೊಂಡು ಕುತ್ಕ. ಕೈ ಮುಗಿ ಅಲ್ಲಿ ಅಲ್ಲಿ
ಮಾಡಿದ ಅಲ್ಲೇ.
ಅಲ್ಲ, ಟೈಮ್ ಆಯ್ತು, ಕೂರ್ಸಾದ್ಮೇಲೆ ಮಾಡೋದು.
ಕೂತ್ಕೊಳ್ಳ ಮಗ, ಕೂತ್ಕೊಳ್ಳ, ಆಮೇಲೆ ಎದ್ದೇಳು.
ಟೈಮ್ ಐತಲ್ಲ, ಮೂರನೇ ಶಾಸ್ತ್ರ ಆದ್ಮೇಲೆ ಆಮೇಲೆ ಕೂರ್ಸಂತ. ಬಾ, ನಮಸ್ಕಾರ ಮಾಡ್ಕೊಂಡು ಕೂತ್ಕೋ.
ಬಾರ, ಕೂತ್ಕೊಳ್ಳ ನೀನು.
ಇರಪ್ಪ.
ಈ ಕಡೆ ಕೂತು, ಈ ಕಡೆ.
ನಮಸ್ಕಾರ ಮಾಡ್ಕೊಂಡು ಕೈ ಮುಗಿ.
ಹ್ಞೂ, ಕೂತ್ಕೊಳ್ಳಿ. ಟೈಮ್ ಎಷ್ಟು? 11:45 ಆಯ್ತಾ?
ಹ್ಞೂ.
ಹೋಗ್ರಿ, ನೀವು ಮಾಡ್ರಿ.
ಹ್ಞೂ.
ಮಾಡ್ಬರ್ರಿ, ಹೋಗ್ರಿ ಹೋಗ್ರಿ.
ಊಟ ಹಾಕೊಂಡು.
ಬೇಗ ಬೇಗ ಪಟ ಪಟ್ನ.
ಈ ಚೇರ್ ಇದಾವ, ಹಾಕ್ಬೇಕಾಯ್ತು ಕುತ್ಕೊಳ್ಳೋರ್ಗೆ.
ಚೇರ್ಗಳು ಹಾಕಿ ಯಾಕವ ಎಲ್ಲ?
ಏ ತಗೊಳ್ರಿ. ಇಲ್ಲಿ ಇದಾವೆ.
ಏನು ಬರ್ತಾರಂತ ಇಲ್ವಾ? ಏನು ಇವತ್ತು ಮದುವೆ ಬೇಕಾದ ಕಾರ್ಡ್ ಯಾವ ಫೋಟೋದಲ್ಲಿ ಸಿಗಲ್ಲ.
ಬಾ, ಕುತ್ಕೋ ಬಾ, ಏ, ಬಾ.
ಕೆಳಗೆ ಕೆಳಗೆ ನಡಿ.
ಹಾ, ಚೇರ್ ಹಾಕಪ್ಪ ಈ ಕಡೆ.
ಆಮೇಲೆ ಆಮೇಲೆ ತಡ್ರಿ. ಈಗ ಕುಂತ್ಕೊಳ್ಳಿ, ಆಮೇಲೆ ಹೊಡ್ಸೋಣ ಸೀರೆ.
ತಾನೇ ಇವ್ರು ಸೀರೆ.
ಇಲ್ಲ ಇಲ್ಲ, ಫಸ್ಟು ಹಿಂಗೆ, ಆಮೇಲಿಂದ ಅವ್ರು ಕೊಟ್ಟಿರೋ ಸೀರೆನ ಉಡಿಸ್ತಾರೆ.
ಆಮೇಲೆ ಈಗ ಆಮೇಲೆ ಕೂರ್ಸೋಣ. ಈಗ ಮಾಡಿ, ಶಾಸ್ತ್ರ ಮಾಡಿ.
ಅಕ್ಷತೆ ಹಾಕು.
ಏ ಬಾ, ತಗೊಳ್ಳಲ್ಲಿ ಇದ. ಹಾಂ, ಅದನ್ನ
ಅಡಿಗೆ ಇಡ್ಬೇಕು.
ಏ ಇಟ್ಟೈತೆ, ಅಣಿ ಅಣಿ ಇಟ್ಟೈತೆ.
ಅಕ್ಷತೆ ಇಡ್ಬೇಕಾಯ್ತು.
ಇದೇನು ಬೀಳ್ಸಿದ್ದಲ್ಲಪ್ಪ?
Next outfit change, next ಸೀರೆ ವೇರ್ ಮಾಡಬೇಕಿತ್ತು. ಸೀರೆಗೆ ನಾನು ಸ್ವಲ್ಪ ಲಾಂಗ್ ಚೈನ್ ಕೂಡ ಹಾಕಿದೆ. ಗೌನ್ ಲೆಹೆಂಗಾಗೆ ನಾವು ಶಾರ್ಟ್ ಚೋಕರ್ ಮಾತ್ರ ಹಾಕಿದ್ದಿದ್ದು. ಸೀರೆಗೆ ಲಾಂಗ್ ನೆಕ್ಲೆಸ್ ಕೂಡ ಹಾಕಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೀರೆಗೂ ಕೂಡ ಅದೇ ಮ್ಯಾಚ್ ಆಗ್ತಿತ್ತು. ಆದ್ದರಿಂದ ನಾವು ಅದನ್ನೇ ಸ್ವಲ್ಪ ಹೈಲೈಟ್ ಜಾಸ್ತಿ ಮಾಡಿದ್ವಿ. ನಾನಂತೂ ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟಿದ್ದೆ. ಎಷ್ಟು ನೀಟಾಗಿ ರೆಡಿ ಆಗೋಕ್ಕೂ ಆಗಲಿಲ್ಲ ನನಗೆ. ಲೈಕ್ ಮಲ್ಕೊಂಬಿಟ್ರೆ ಸಾಕು ಅನಿಸ್ಬಿಟ್ಟಿತ್ತು. ಕಣ್ಣೆಲ್ಲ ತುಂಬ ಉರಿತಾ ಇತ್ತು. ಲೈಕ್ ತುಂಬ ಅಂದರೆ ತುಂಬ ಹೈ ಕೋಲ್ಡ್ ಅಂತಾರಲ್ಲ ಹಾಗೆ ಆಲ್ಮೋಸ್ಟ್ ಜ್ವರ ಬಂದಂಗೆ ಫೀಲ್ ಆಗ್ತಿತ್ತು ನನಗೆ. ಇದ್ರ ಜೊತೆಗೆ ರಿಯಾಗೆ ಬೇರೆ ಯಾಕೋ ಮತ್ತೆ ಸ್ವಲ್ಪ ಜ್ವರ ಬಂದಂಗೆ ಫೀಲ್ ಆಯಿತು. ಸೊ ನಾನು ಅವಳ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೆ. ಆಲ್ಮೋಸ್ಟ್ ಈ ವ್ಲಾಗ್ಸ್ ಶೂಟ್ ಮಾಡಿಕೊಟ್ಟಿರೋದೆಲ್ಲ ಹುಡುಗಿ ತಂಗಿದಿರು ಯಾರಿರ್ತಾರೋ ಅವರೇ ಆಲ್ಮೋಸ್ಟ್ ಶೂಟ್ ಮಾಡಿಕೊಟ್ಟಿದ್ದು. ಲೈಕ್ I exhaust ಆಗಿಬಿಟ್ಟಿದ್ದೆ.
ಹೂನಾರ ಹಾಕ್ಬೇಕು. ಅರ್ಶಿನ ಕುಂಕುಮ ಇಡಿಸ್ಬಿಟ್ಟು ಹಾರ ಹಾಕ್ಸ್ಬೇಕಲ್ವಾ? ಅರ್ಶಿನ ಕುಂಕುಮ ಇಡು.
ನೀವು ಅವ್ರಿಗೆ ಇಡಿ, ಅವಳು ನಿಮ್ಗೆ ಇಡ್ತಾರೆ.
ನನಗೆ ಹಿಂಗೆ ಮಾಡಿದ್ರು, ಅದಕ್ಕೆ ನೆನಪು.
ನೀನ್ ಇಡೋಗು ಮಧು, ಮಧು ಇಬ್ರಿಗೂ ಇಡು, ಇಬ್ರಿಗೂ.
ಆ ಸೀರೆ ಎಲ್ಲ ಸರಿಯಾಗಿ ಹಿಡಿಕೊಂಡು ಕುತ್ಕೊಂಡಿಲ್ಲ ಅದು.
ಏನು ಅದು ಕೆಳಗಡೆ ಒದ್ದೆ ಇದೆಯಂತ ಅದಕ್ಕೆ.
ಅಲ್ಲ, ಇದು ಮೇಲೆ ಇದ್ರ ಹತ್ರ ಹಿಂಗೆ.
ನಮ್ಮ ಕಡೆ ಹುಡ್ಗನ ಕಡೆಯಿಂದನೇ ಅರ್ಶಿನ ಕುಂಕುಮ ಇಡಿಸ್ತಾರೆ. ಹುಡ್ಗನೇ ಫಸ್ಟ್ ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ಹಾರ ಬದಲಾಯಿಸಕ್ಕೆ ಹೇಳ್ತಾರೆ.
ನೀವು ಫೋಟೋ ತೆಗಿಯೋರು ಸೈಡ್ ಈ ಕಡೆ ನೋಡು ಬಣ್ಣ. ಅಲ್ಲ, ಇಲ್ಲಿ ನಿಂತ ಎಲ್ಲ ಎಲ್ಲ ಕಡೆ ತೆಗ್ದ್ರೆ ಆ ಕಡೆ ನೋಡ್ಬೇಕು. ಈ ಕಡೆ ಬರ್ರಿ, ಒಂದ್ ಕಡೆ.
ಇಲ್ಲ ಬಿಡು.
ಅವಳು ಈ ಕಡೆ ನೋಡ್ತಾರೆ.
ಈ ಕಡೆನೂ ತಿರ್ಗಂತಾರೆ, ಆ ಕಡೆ ತಿರ್ಗಂತಾರೆ. ಅವನ ಫೋನ್ ಅಲ್ವಾ ಅದಕ್ಕೆ.
ಈಗ ಯಾರಾಕ್ರಿ?
ಫೋನಲ್ಲಿ ಮನೆ.
ಅಕ್ಕ, ಕೂದಲು ಸರಿ ಮಾಡಿ ಆಂಟಿ. ಅಮ್ಮ. ಕೂದಲು ಸರಿ ಮಾಡಿ.
ಅದನ್ನ ಹಾ, ಹಂಗೆ ಇನ್ನೂ ಸ್ವಲ್ಪ ಮೇಲೆ ಇಡ್ಕ. ಹಾ, ಹಂಗೆ. ಈ ಕಡೆಗೆ ಬಾ, ಈ ಕಡೆಗೆ ಬಾರೆ, ಈ ಕಡೆಗೆ ಬಾ.
ಬನ್ನಿ ಅಕ್ಕ.
ಇಲ್ಲಿ ಬಾ.
ಏನಕ್ಕೆ ಹೆಂಗ್ ಇದ್ ಮಾಡ್ತಾ ಇದ್ದೀರಾ? ಇದ್ ಮಾಡ್ತಾವ್ರೆ, ಡಿಸೈನ್ ಮಾಡ್ತಾವ್ರೆ, ಫೋಟೋ ತಕೊಳಕ್.
ಹಿಂದ್ಗಡೆ ಮೋರಿ ಐತೆ. ಏಯ್ ಮೋರಿ.
ಅರುಣಕ್ಕ.
ಕೊಡ ಇಲ್ಲಿ, ಕೊಡ. ಏ ಆಂಟಿ.
ಹಾ, ಚೇಂಜ್ ಮಾಡು.
ನೀನ್ ಹಾಕು ಬಾನ.
ಸ್ನ್ಯಾಪ್ಚಾಟ್ಗೆಲ್ಲ ಹಾಕ್ತಾರೆ ಕಣ, ನೀವು ಹಾಕ್ಸ್ಕೊಳ್ಳಿ.
ಇಲ್ಲ, ಇದಕ್ಕೆ ಆಮೇಲೆ ಚೇಂಜ್ ಮಾಡ್ಕೊಳ್ಳಿ.
ಸ್ಮೈಲ್ ಬಾನ.
ಹಣೆಗೆ ಪೀಸ್ ಕೊಡ್ಸೋ ತೆಗಿಸ್ಬೇಕು. ಅವ್ರು ಬೇಡ ಅಂದ್ರಲ್ಲ, ಕೊಟ್ಟು ತೋರ್ಸಿದ್ವಲ್ಲ ಪೋಸು. ಹಾಂ, ಅವ್ರು ಬೇಡ ಆಗಲ್ಲ ಅನ್ನೋದಕ್ಕೆ ನಾವು ಚೇಂಜ್ ಮಾಡಿದ್ದು.
Congratulation
engagement come ಬರ್ಡೇಗೆ ಕೇಕ್.
ಬರ್ಡೇ ಅಲ್ಲ ಲೇ. ಮೊನ್ನೆ ಬರ್ಡೇ ಇದು, ಇವತ್ತು ಬಿಲಿಟೆಡ್ ಆಗಿ ಹೇಳ್ತಾವ್ರೆ.
ಬರ್ತೀನಿ ಎಲ್ಲರ ಜೊತೆ.
ಅದೇ ಕಂಗ್ಳಕತ್ತೀಯ ನೀನು ನೋಡು.
ಅದಾಗಲ್ಲಪ್ಪ, ಆಗಲ್ಲಪ್ಪ.
ಶಿವರಾಮನ ಫೋಟೋ ನೋಡು ಒಂದು.
ಬಂದ್.